ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಮಲ್ಲಿಕಾರ್ಜುನ ಅದಂದ್ಲ ಬಾಲೆ ಕಡೆ ನೀವು ಮಲ್ಲಿಕಾರ್ಜುನ ಅದಂದ್ಲ ಅವನಾಗ ಇದು ಪೇಂಟ್ ಮಾಡಕ್ ಕೊಡ್ಬೇಕಂತ ನಾನು ಪೇಂಟ್ ಮಾಡಕ್ ಹೊತ್ತಿಗೆ ಮಾಡ್ಕೊಡತ್ತೀನಿ. ಅವನು ಅಷ್ಟು ಚಂದಮ್ಗೆ ಮಾಡಲ್ಲ ನೋಡ್ರಿ, ಎಷ್ಟು ಖರಾಬ ಮಾಡ್ಯಾನ. ಸೊ ಅದಕ್ಕೆ ನಾನು ಚಂದಮ್ಗೆ ಮಾಡ್ಕೊಡ್ಬೇಕಂತ ಇದೀನಿ. ಚಂದಾಗ್ ಪೇಂಟ್ ಮಾಡ್ತೀನಿ. ನಾನು ಪೇಂಟ್ ಮಾಡೋದು ನೋಡಿ ನೀವು ಕಲೀರಿ. ಇದು ಯಾವ್ದೈತಿ? ಆರೆಂಜ್ ಅಲ್ಲಿ ಐತಿ. ಈಗ ಇದಕ್ಕೆ ಆರೆಂಜ್ ಹೊಡಿಬೇಕು. ನಾ ಆರೆಂಜ್ ಪೇಂಟ್ ಮಾಡಾತೀನಿ, ಆರೆಂಜ್ ಪೇಂಟ್ ಮಾಡಾತೀನಿ ನೋಡ್ರಿ. ಇದಕ್ಕೆ ಆರೆಂಜ್ ಮಾಡಬೇಕು. ಓಕೆ,
ಹ್ಮ್
ನಿಮ್ ಬುಕ್ ಯಾಕೆ ಕೊಟ್ಟಿರ್ತಾರ ಮಲ್ಲಿಕಾರ್ಜುನ?
ಅದನ್ನ ಕೊಟ್ಟಿರ್ತಾರಕ್ಕ, ನಾವು ತುಂಬಂಗಿಲ್ಲಕ್ಕ. ಕಂಪ್ಯೂಟರ್ ಇದ್ರ ಸಾಕಕ್ಕ ನಮ್ಗೆ. ಅದು ತುಂಬ ಅದ್ರೊಳಗೆ ಏನೂ ಇರಂಗಿಲ್ಲ.
ಅದು ತುಂಬ್ಕೋತೈತಿ.
ಇಲ್ಲಕ್ಕ, ಅದ್ರೊಳಗೆ ಏನೋ ಏನೋ ಬಣ್ಣ ಇರ್ತೈತಕ್ಕ ಅದ್ರೊಳಗೆ.
ಹಾ.
ಆ ಏನೋ ಕ್ಲಿಕ್ ಏನೇನೋ ಮಾಡೋದು ಇರ್ತೈತಕ್ಕ, ಅದನ್ನ ತುಂಬೋದು ಇರ್ತೈತಕ್ಕ ಅಷ್ಟ ಅಕ್ಕ.
ಹ್ಮ್ ಹಾ ಹಾ
ಇರ್ತೈತಕ್ಕ. ಆ ಚಲೋ ಅಕ್ಕ. ಇದು ತುಂಬಬೇಕಾದ್ರೆ ಬೇಸ್ರಕ್ಕ.
ಹಾ ಹಾ
ಬರ್ಯೋದಿರ್ತೈತಕ್ಕ ಒಂದ, ಅದೊಂದು ಬರ್ಯಾಕ ಕೊಟ್ಟಿರ್ತಾರಕ್ಕ, ಅದು ಬರ್ಕೊಂತ ಕುಂತಿರ್ತೀವಕ್ಕ.
ಹ್ಮ್ ಹೌದಾ?
ಹಾಂ ಅಕ್ಕ. ಮತ್ತು ಆಮೇಲೆ ಟೈಮ್ ಕೊಡಂಗಿಲ್ಲ ಅಕ್ಕ.
ಹ್ಮ್ ಹಾ ಹಾ ಏನ್ ಹೇಳಿದ?
ಹಂಗ ಅಕ್ಕ. ಇದ ಬೆಕ್ಕಕ್ಕ, ಬೆಕ್ಕ ಬಾಲ್ ಇಡತೈತಕ್ಕ.
ಹಾ. ಹ್ಮ್
ಅಕ್ಕ ಇದಕ್ಕೂ ತುಂಬಕ್ಕ ಇದಕ್ಕೆ.
ಹಾ, ಅದಕ್ಕೂ ತುಂಬ್ತೇನ್ಲ. ಇಲ್ಲಿ ಆಗ್ಲಿ ತಡಿಲ.
ನನ್ನ ಕಡೆ ಮೂವತ್ತು ಕಲರ್, ಇಪ್ಪತ್ತೈದು ಕಲರ್ ಅದಾವಕ್ಕ.
ಏನಾತು?
ಒಂದು ಮಿಂಚ್ ಕಲರ್ ಐತಕ್ಕ, ಒಂದು ಗೋಲ್ಡನ್ ಕಲರ್ ಐತಕ್ಕ.
ಹ್ಮ್
ಮತ್ತಕ್ಕ ಮತ್ತೆ ಯಾವ್ದೋ ಗೊತ್ತಿಲ್ಲಕ್ಕ.
ಹೌದಾ?
ಹಾಂ ಅಕ್ಕ. ಸಿಲ್ವರ್ ಸಿಲ್ವರು ಐತ್ಲಾ?
ಏನ
ಸಿಲ್ವರ್ ಅಕ್ಕ, ಸಿಲ್ವರ್ ಬಣ್ಣ
ನಿನ್ ಕಡೆ ಪೇಂಟ್ ಇಲ್ಲ?
ಅದಾವಕ್ಕ.
ಹ್ಮ್
ಪೇಂಟ್ ಅಂದ್ರೆ ಎಂತ ಹೇಳು?
ಬಣ್ಣ ಅವ ಕ್ರೇಯಾನ್ಸ್ ಕ್ರೇ ನಾ ಇವಕ್ಕ ಅದ
ಕಲರ್ಸ್ ಪೆನ್ಸಿಲ್ ನೀ ಅನ್ಕೊಂಡಿದ್ದಿ? ನೀ
ಪೇಂಟ
ಮನಿ ಬಣ್ಣ ಹೊಡಿತಾರಲ್ಲ ಅದ?
ಇಲ್ಲಕ್ಕ, ಅದಲ್ಲಕ್ಕ.
ಅಂತವನ್ನ ಇನ್ನೊಂದ್ ಪೇಂಟ್ ಇರ್ತೈತಕ್ಕ.
ಆಯಿಲ್ ಪೇಂಟ್.
ಆಯಿಲ್ ಪೇಂಟಾ?
ಇವು ಬೇರೆ ತರ ಇರ್ತಾವ. ಇವು ಇನ್ನೊಂದ್ ತರ ಟ್ರಾನ್ಸ್ ತರ ಇರ್ತಾವ, ಅವನ್ ತಗೋಬೇಕು.
ಆ ಇವಕ್ಕ ಕ್ರೇಯಾನ್ಸ್ ಅಕ್ಕ, ಅವಾಗ ಬೇಕಕ್ಕ.
ಹ್ಮ್
ಹಾ ಅಕ್ಕ, ರಬ್ ಮುತಾವ.
ಅವು ಇಷ್ಟ್ ಲೇಟ್ ಆಗೋದಿಲ್ಲ.
ಅವ್ರ ರಬ್ಬ ಅಕ್ಕ.
ಪೆನ್ಸಿಲ್ ಸ್ವಲ್ಪ ಲೇಟ್ ಆಗ್ತೈತಿ ಸ್ವಲ್ಪ ನಮಗ್ ಬರ್ಯಾಕ.
ಹೌದಕ್ಕ, ಹೌದಕ್ಕ. ಅರ್ಧ ಅರ್ಧ ಆಗ ಆಗಿರಂಗಿಲ್ಲಕ್ಕ ಅದ್ರ ಸಂಬಂಧಕ್ಕ.
ಹ್ಮ್ ನೋಡಿ ಇನ್ನೂ ಎಷ್ಟು ಇದು ಮಾಡ್ಬೇಕು. ಹೌದಿಲ್ಲ?
ಹಾಂ ಅಕ್ಕ.
ಭಾಳ ಲೇಟ್ ಆಕೈತಪ್ಪ ಇದು. ಇದಕ್ಕೆ ಆರೆಂಜ್ ಹೊಡಿದ್ವಿ ಇದಿಲ್ಲ, ಇದಕ್ಕೆ ಮತ್ತೆ ಕಿವಿ ಒಂದ್ ಸ್ವಲ್ಪ ಇದು ನೋಡಿ ತಡಿಲ್ಲ. ಇದು ಯಾವ ಕಲರ್ ಐತಿ ನೋಡ್ರ.
ಇಲ್ಲಕ್ಕ, ತಗೊಳ್ಳಿ ಅಕ್ಕ.
ಚಾಕ್ಲೇಟ್ ಐತಕ್ಕ.
ಹಾ, ಈಗ ಸ್ವಲ್ಪ ತಲಿದು ಮುಗ್ಸಿದ್ವಿ. ಈಗ ಮತ್ತೇನಪ್ಪ ಅಂತಂದ್ರೆ ಇದಕ್ಕೆ ಮೆರೂನ್ ಕಲರ್ ಹೊಡಿಯೋಣ. ಆಮೇಲೆ ಈ ಬಾಲಕ್ಕೆ ಒಂದ್ ಸ್ವಲ್ಪ ಹೊಡಿಬೇಕು. ಇದಿಷ್ಟು ಹೊಡೆದ್ವಿ ಅಂದ್ರೆ ಆಮೇಲೆ ನೆಕ್ಸ್ಟ್ ಆರೆಂಜ್ ಹೊಡೆದ್ರೆ ಆತು. ಈಗ ಮೆರೂನ್ ಕಲರ್ ಹೊಡಿತೀನಿ ನಾನು. ಆ ಕಡೆ ಈ ಕಡೆ ಏನೋ ಆಗಬಾರ್ದು, ಹಂಗೆ ಹೊಡಿಬೇಕಾತ ಮಲ್ಲಿಕಾರ್ಜುನ. ಇದ ಹೌದಿಲ್ಲ ಇದಕ್ಕೆ?
ಹಾಂ ಅಕ್ಕ, ಅದಕ್ಕ.
ಇದೇ ಏನು
ಅದಲ್ಲಕ್ಕ, ಅದು ಕೆಂಪಕ್ಕ.
ಕೆಂಪಕ್ಕ ಅದು.
ಹ್ಞೂ.
ಕೆಂಪ್
ಇದು ಮ್ಯಾಚ್ ಆಗೋದಿಲ್ಲ, ಇದ ಮ್ಯಾಚ್ ಆಕೈತಿ.
ಅದ ಮ್ಯಾಚ್.
ಮಲ್ಲಿಕಾರ್ಜುನ ಪೇಂಟ್ ತಗೊಂಡ್ಬಿಡಲ್ಲ ಇದನ್ನ, ಕ್ರಯಾನ್ಸ್ ತಗೋ, ಇವು ಬೇಡ.
ಅಕ್ಕ. ಅದು ಏನಕ್ಕ?
ಹ್ಮ್ ಮತ್ತೆ ತರ್ಬೇಕಿಲ್ಲ ನೀನು.
ಅದಾವಕ್ಕ ಮನ್ಯಾಗ ಇಟ್ಟಾರಕ್ಕ. ಮರ್ಯಾತೀನಕ್ಕ, ನಮ್ಮ ಪಪ್ಪ ಒಂದ್ ಕಡೆ ಇಟ್ಟಾರಕ್ಕ.
ಹ್ಮ್
ನಮ್ಮ ಪಪ್ಪನ ಕೇಳಿಸ್ಕೊತಾರೆ.
ಅಷ್ಟು ಹತ್ತಂಗಿಲ್ಲ ಇದು, ಅಷ್ಟು ರಬ್.
ಹೌದಕ್ಕ.
C R C C A R G E ಸಾಲ
okay, ಇವೆರಡು ಕಿವಿಗೆ ಆತೀಗ. ಇದ ಏನಪ್ಪ ಅಂತಂದ್ರ ಅಷ್ಟ ಡಾರ್ಕ್ ಇಲ್ಲ, ಹಾಗೆ ಲೈಟ್ ಐತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಒಂಚೂರು ಬಾಲಕ್ಕೆ ಒಂಚೂರು ಹೊಡೆದು ಬಿಡ್ತೀನಿ. ಈಗ ಇದನ್ನ ಮಾಡಾತೀನಿ. ಇದನ್ನೊಂದು ಸ್ವಲ್ಪ ಮಾಡಿಬಿಟ್ಟು ಮಲ್ಲಿಕಾರ್ಜುನಿಗೆ ಕೊಡಬೇಕು. ಅವನಿಗೆ ಸ್ಕೂಲಲ್ಲಿ ಹೇಳಿದಾರಂತೆ ಮಾಡ್ಕೊಂಬ ಅಂತಂದು.
ಇಲ್ಲಕ್ಕ.
ಹೌದಿಲ್ಲ ಮಲ್ಲಿಕಾರ್ಜುನ?
ಹಾಂ ಅಕ್ಕ.
ನೀಟ ಮಾಡಬೇಕು, ಮಾಡೋದು ಕಲಿಬೇಕತ್ತ ಮಲ್ಲಿಕಾರ್ಜುನ.
L
crayons ಇದ್ದರೆ ಇನ್ನೂ ಚಲೋ ಆಕಿತ್ತು. ನಮ್ಮ ಹುಡುಗರು ಕ್ರಯಾನ್ಸ್ ತಂದಿಲ್ಲ, ಅವನು ಮರೆತು ಬಂದಾನಂತೆ. ಅದಕ್ಕೆ ನಾನು ಇಲ್ಲಿ ಕಿ ಶ್ರಾವಣಿ ನೆಕ್ಕಿ ತಂದಿದ್ಲು, ಅದ್ರಾಗೆ ನಾನು ಪೇಂಟ್ ಮಾಡಿ ಕೊಡಾತೀನಿ.
U U R
ನಿನ್ ಕಡೆ ಅದಾವು?
Go go ಅಂದ್ರೆ
ನಿನ್ ಕಡೆ ಏನದಾವ ಮತ್ತ? ಬರೀ ಹೋಮ್ವರ್ಕ್ ಪಟ ಪಟ ಪಟ. ಆರೆಂಜ್ ಕೊಡ್ಲಾ? ಹ್ಞೂ, ಆರೆಂಜ್ ಒಂದು ಪೇಂಟ್ ಮಾಡ್ತೀನಿ.
I ಡ್ಯಾಶಿಂಗ್ ಕುರು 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 ಕುರು.
ಏನಾತು ಶ್ರಾವಣಿ? ಎಲ್ಲ ವರ್ಡ್ಸ್ ಕಲಿಬೇಕು ನೋಡ.
ಹಾ ಅಕ್ಕ, ಈಗ ಬರ್ತಾಳ.
ಅಪೂರ್ವ ಯಾವಾಗ ಬರ್ತಾಳ ಅಂತ
ಹಾ, ಗೊತ್ತಿಲ್ಲಕ್ಕ, ಅಕ್ಕಿ ಮುಂದಿನ ವಾರದಾಗ ಬರ್ತಾಳಂತಕ್ಕ.
ಯಾರಂದ್ರ?
ಹಾ, ನಮ್ಮ ಮಮ್ಮಿ ಹೇಳಿಳಕ್ಕ.
ಹೋಗಿದ್ದಿ ನೀನ?
ಇಲ್ಲಕ್ಕ, ಅವ್ರ ಮಮ್ಮಿ ಫೋನ್ ಹಚ್ಚಿರಂತ.
ಹಾಂ ಹಾಂ.
ಬಂದಿದೆ ಇಷ್ಟೊತ್ತಿಗೆ ಫುಲ್ ಲೆಸನ್ ಕಂಪ್ಲೀಟ್ ಆಕಿತ್ತು, ಹೌದಿಲ್ಲ?
ಹಾಕ
ಮಲ್ಲಿಕಾರ್ಜುನ ನೆಕ್ಸ್ಟ್ ಬರ್ಬೇಕಾದ್ರ ಕ್ರಯನ್ಸ್ ತಗೊಂಬಾ, ಇದಷ್ಟು ಬರೋಬ್ಬರ ಅನ್ಸಾತಿಲ್ಲತ. ಯಾಕಂದ್ರೆ ಚಂದಮ್ಗೆ ಪೇಂಟ್ ಮಾಡ್ಬೇಕಿಲ್ಲಿ.
ಅವಾಗ ಒಂದು ಇನ್ನೂ ಒಂದು ಇತ್ತಕ್ಕ ಅಂದಾಗ ಅದ ಒಂದನೇದಕ್ಕ, ಈಗ ಎರಡನೇದಕ್ಕ.
ಹಾ ಹ್ಮ್
ಅವಾಗ ನಮ್ಮಣ್ಣ ನಮ್ಮಣ್ಣ ಕೈ ಕೊಟ್ಟನಕ್ಕ, ಒಂದ ದಿನಕ್ಕಕ್ಕ ಎಲ್ಲ ತುಂಬಿಟ್ಟಾನಕ್ಕ. ನಾ ಅರ್ಧ ತುಂಬಿನಕ್ಕ.
ಹಾ ಹಾ ಹ್ಮ್ ಒಂದೇ ದಿನಕ್ಕೆ ಎಲ್ಲ ಬುಕ್ ತುಂಬಿದ ಅವನ?
ಅಕ್ಕ ಆ ಕಲರ್ ಎಷ್ಟ ಪೇಜ್ ಇತ್ತು ಅಕ್ಕ? ತೊಂಬತ್ತು ಪೇಜ್ ಇತ್ತು ಅಕ್ಕ.
ಮತ್ತ ಅವನಿಗೆ ಕೆಲ್ಸ ಏನಿರ್ಲಿಲ್ಲ ನಾವು.
ಇಲ್ಲಕ್ಕ, ಅವನ್ದು ಅಭ್ಯಾಸ ಇತ್ತಕ್ಕ. ಮುಂಜಾನೆ ಮುಂಜಾನೆ ಸ್ಕೂಲಿಗೆ ಹೋಗಿದ್ದಕ್ಕ, ಸಂಜೆಗೆ ಬರ್ತಾನಕ್ಕ.
ಹ್ಮ್
ಸಂಜಿಕ್ಕ ಐದು ಆರೂವರೆ ಮುಗಿತೈತಕ್ಕ, ಪಟ್ ಪಟ್ ತುಂಬ್ತಾನಕ್ಕ.
ಹ್ಮ್ ಹಾ ಹಾ
ಮ ಅಭ್ಯಾಸ ಮುಗ್ದಿರ್ತೈತಕ್ಕ ಅವಂದ, ಪಟ್ ಪಟ್ ತುಂಬಿತಾನಕ್ಕ.
ಹಾ ಹ್ಮ್ ಹ್ಮ್ ಈಗ ಇದ ಕಾಲಿಗೆ ಒಂದಿಷ್ಟು ಹೊಡಿಬೇಕ. ಈಗ ಇದಿಷ್ಟ ಆತು ಅಂದ್ರ ಎಲ್ಲ ಮುಗಿತು. ಏ ಮಗ್ಗಿಯಪ್ಪ ಚಂದಾಗ ಕಲಿ ಪರ್ಫೆಕ್ಟ್ ಆಗಿ. ಇನ್ನ ಇದು ಮಾಡ್ತೀಯ ಅವರ್ಸ್ ಇದು ಅಂತ ಏನದು ಇನ್ನೂ ನಿಧಾನ ಸ್ಲೋ ಇದ್ದಾಳೆ ಇನ್ನು. ಇಷ್ಟೊತ್ತಿಗೆಲ್ಲ ಹದಿನೈದರ ಮಗಿ ಕಲಿಬೋದಿತ್ತು. ಸುಬ್ಬಿ ಮಲ್ಲಿಕಾರ್ಜುನ ನೋಡಲ್ಲ, ನಿನಕಿನ ಹಿಂದ ಮಂದಲ್ಲ ಇಪ್ಪತ್ತರ ಮಗಿ ಕಲ್ತ ನೋಡ್ ಕಲಿಯವನ್ನ. ಬರೀ ಅವ್ರ ಬಗ್ಗೆ ಚಾಡಿ ಹೇಳೋದಾಕೇತ್ ನಿಂದ. ಅವ್ ಸ್ವಲ್ಪ ನೋಡರೆ ಕಲಿ ಶಾಣೆ ಅದಾನಂತಂದು. ನಿನ್ ಬರೇ ಮಾತ್ ಜಾಸ್ತಿ, ಓದು ಕಡಿಮೆ.
ಅಕ್ಕ ಒಂದನೇತೆ ಇದ್ದಾಗ ನಾ ಬರ್ತಿರ್ಕಿಲ್ಲಕ್ಕ ನಂಗೆ ಎರಡರ ಮಗ್ಗಿ.
ಹಾ
ಎಲ್ ಕೆ ಜಿ ಏ ಒಂದನೇತೆ ಇದ್ದಾಗ ಅಲ್ಲಕ್ಕ, ಎಲ್ ಕೆ ಜಿ ಇದ್ದಾಗ ಬರ್ತಿರ್ಕಿಲ್ಲಕ್ಕ. ನಮ್ಮ ಟೀಚರ್ ಇದ್ರಕ್ಕ, ಅವ್ರು ಹೇಳ್ಕೊಡ್ತಿದ್ರಕ್ಕ ಹೆಂಗೆ ಹೆಂಗೆ ಬರೋದಂತಕ್ಕ.
ಹ್ಮ್ ಹ್ಮ್
ಆ ಅವ್ರು ಅವ್ರು ಹೇಳ್ಕೊಡ್ತಿದ್ದಾಗಕ್ಕ ಎಲ್ಲ ಬರ್ತಿದ್ವು ಅಕ್ಕ.
ಈಗ ನೋಡ್ರಿ ಇದಿಷ್ಟು ಕ್ಯಾಟಿಂದ ಕಂಪ್ಲೀಟ್ ಆತು. ಆಮೇಲೆ ಬಾಲ್ ಮತ್ತೆ ಇಲ್ಲಿ ಕ್ಲೌಡ್ ಐತಿ. ಹ್ಮ್ ಆ, ಇನ್ನು ಏನಪ್ಪಾ ಅಂದ್ರ ಬಾಲ್ ಮತ್ತೆ ಕ್ಲೌಡ್ ಒಂದು ಪೇಂಟ್ ಮಾಡ್ಬೇಕು. ಅದನ್ನೊಂದು ಬೇಗ ಬೇಗ ಮಾಡ್ತೇನೆ ಅಂತ. ಬಾಲ್ ಮತ್ತೆ ಬಾಲಿಗೆ ಗ್ರೀನ್ ಕಲರ್ ಹೊಡೆದ್ರ ಆತ್ಲ? ಗ್ರೀನ್ ಕಲರ್ ಕೊಟ್ಟಾರಲ್ಲ.
ಅಕ್ಕ
ಅಕ್ಕ ತುಂಬಿನಕ್ಕ ಅದಾವಕ್ಕ.
ಏ ಕೊಡ್ಲಾ, ನೀ ಅಲ್ಲೇ ಹಿಡ್ಕೊಂಡ್ ಕುಂತಿ ನೋಡ.
ಅಕ್ಕ ನೆನಪ ಗೊತ್ತಿರ್ಕಿಲ್ಲ ಅದಾವಕ್ಕ ಇಪ್ಪತ್ತೈದು.
ಗ್ರೀನ್ ಕಲರ್ ಕೊಡೋ ಲಘುನ. ಗ್ರೀನ್ ಕಲರ್ ಮತ್ತೆ ಹಂಗ ಹಿಡ್ಕೊಂಡ್ ಕುಂತಿಯಲ್ಲೋಪ.
ನಮ್ಮ ಕಡೆ ಬಂಡಲ್ ಐತೆ ತಗೋ. ಪಟಾಕಿ ಅವ.
ಇದು ಕೊಡ್ಲಾ?
ಅಲ್ಲ
ಏನದ?
Maroon colour.
ಐತೆ ನೋಡಕ್ಕ.
ಹ್ಮ್ ಇದು ಹೌದಾ? ಇದಲ್ಲೋ, ಇದೇ ಇರ್ಲಿ.
ಹಾ ಹಾ ಹೊಂತೈತಕ್ಕ.
ಅಂತಲ್ಲಕ್ಕ.
ನೀಲಿ ಕಲರ್ ತೆಗಿ ಮಲ್ಲು.
ನೀಲಿ ಕಲರ್.
ಅದು ಡಾರ್ಕ್ ನೀಲಿ.
ಹ್ಮ್ ಅಲ್ಲಿ ಇಲ್ಲಕ್ಕ ಇಲ್ಲಕ್ಕ.
ಇದೊಂದ್ ಸ್ವಲ್ಪ ಹೊಡಿಬೇಕು. ಕೆಳಗ್ ಕುಂದರ್ಲ. ಗ್ರೀನ್ ಕಲರ್ ಫಸ್ಟ್ ಕೊಡಬಿಟ್ಟುಕೊಂಡ್ ಕುಂತ ನೋಡ.
ಇಲ್ಲಕ್ಕ, ನನಗೆ ಗೊತ್ತಿಲ್ಲಕ್ಕ.
ಇಷ್ಟೊತ್ತೆ ಹಾಕಿತಲ್ಲವ.
ಅಕ್ಕ.
ಎಲ್ಲ ಒಂಚೂರು ನೀನ್ ಭಾಳ ದೊಡ್ಡದಾಕೈತ, ಇಲ್ಲೇ ಹೊಡೆದು ಬಿಡ್ತೇನೆ ಲೈಟಾಗಿ, ಹೌದಿಲ್ಲ?
ತರೂಪದ ನಂದಲ್ಲದ ಅದಕ್ಕ.
ಹ್ಮ್ ಆಮೇಲೆ ಮತ್ತೆ ಅದು ಇಲ್ಲಿ ಕ್ಲೌಡ್ಗೆ ಸ್ಕೈ ಬ್ಲೂ ಐತಿ, ಇದು ಹೊಡಿಯೋನು.
ಇದು ಕೊಡು. ನಂದಲ್ಲ ಅಲ್ಲದ.
ಭಾಳ ಡಾರ್ಕ್ ಆಗೈತಿ, ಇದನ್ನ ಹೊಡಿಯೋನು.
ಪಾಪ ಅಂತಲ್ಲದ.
ಕ್ಲೌಡ್ ಒಂದು ಆತ್ರ ಮುಗೀತ್ಲಾ? ಕ್ಲೌಡ್ಗೆ ಸ್ಕೈ ಬ್ಲೂ ಹೊಡಿಬೇಕು, ಯಾಕಂದ್ರೆ ಕ್ಲೌಡ್ ಸ್ಕೈ ಬ್ಲೂ ಐತಿಲ್ಲ, ಆಕಾಶ ನೀಲಿ.
ಯಾವ ಕಲರ್ ಮನ್ಯಾಗ ಬಿಟ್ಟು ಬಂದೇನಕ್ಕ ಯಾರ.
ಇದೈತಿ ಸ್ಕೈ ಬ್ಲೂ
ಒಬ್ಬ ಐತಕ್ಕ.
ನೋಡ್ ತೆಗಿ.
ಯಾವ್ದಕ್ಕ? ಬಿಳಿ ಕಲರ್ ಅಕ್ಕ.
ಇದು ನೀಲಿ
ಬ್ಲೂ. ಹ್ಮ್ ಆಯ್ತು.
ಐತಿ,
ಆಯ್ತಕ್ಕ.
ಹಾಕ.
ಕೊಡ್ಲ ಮತ್ತ?
ಅವನ ಇಟ್ಕೊಂಡ್.
ಆಗ್ಲೇನ ಕೊಡೋಬಿಟ್ಟ ಮಗ, ಈಗ ಕೊಡ ಆತ್ನ. ಇಷ್ಟೊತ್ತಿಗೆ ಆಗ್ಬಿಡ್ತಿತ್ತಿಲ್ಲೋ.
ಹೌದಾ
ಮಲ್ಲಿಕಾರ್ಜುನ, ಆ ಇದನ್ನ ಮೆರೂನ್ ಕಲರ್ ಇದ್ರ ಕೊಡ್ಲಾ?
ಅಕ್ಕ? ಬಿಳಿ ಕಲರ್ ಅಕ್ಕ.
ಕಿವಿಗೆ ಇದು ಬೆಕ್ಕಿನ ಕಿವಿ ಐತ್ಲಾ ಇಲ್ಲಿ, ಕ್ಯಾಟ್ ಚಾಕ್ಲೇಟಿ ಕಲರ್.
ಚಾಕ್ಲೇಟಿ ವೈಟ್.
ವಿಶಾಲ್ ಹುಡುಕೊಡವನಿಗೆ
ಚಾಕ್ಲೇಟ್ ಅಲ್ಲದ.
ಕ್ಲೌಡ್ ಆಗಿ ತಂಬರ್ಲ ಇಲ್ಲ ಅದ ಕೊಡೋ.
ಚಾಕ್ಲೇಟ್. ಅಲ್ಲಕ್ಕ ಇದು.
ಇದ ಇರ್ಲಿ, ಮ್ಯಾಚಕ್ಕೆ ತಗೋ. ಹೌದ್ಲಾ? ಹೌದಿಲ್ಲ?
ಅಕ್ಕ.
ಈಗ ಹೆಂಗಾತ?
ಮಸ್ತ್ ಆತಕ್ಕ ಈಗ.
ಇವನ್ ತಗೊಂಬಾ, ಮನ್ಯಾಗ ಬಿಟ್ಟು ಬರಬೇಡ.
ಅಕ್ಕ.
ಏನಪ್ಪ?
ಅಕ್ಕ.
ಆಮೇಲೆ ಇದನ್ನೊಂಚೂರು ಹೊಡಿಬೇಕ. ಹ್ಮ್
ಏನು
ಆ ಇದನ್ನೊಂಚೂರು ಹೊಡೆದ
ಏನಾಗಲ್ಲ.
ಏನಾಯ್ತು?
ಏನಾತು
ಏನೋ ಇತ್ತಂತ. ಅಕ್ಕ.
ಈಗ? ಬರೋಬ್ಬರ ಆತು ಕಾಣತೈತಿ ಈಗ?
ಹಾಂ ಅಕ್ಕ. ಹಾಂ ಅಕ್ಕ.
ಹಾಂ, ಓಕೆ. ಒಂದು ನಿಮಿಷ ತಡಿಲ.
ಅಕ್ಕ ಡಾರ್ಕ್ ಕಾಣತೈತಕ್ಕ, ಇದಷ್ಟೇ ಲೈಟ್ ಕಾಣತೈತಕ್ಕ, ಇದು ಡಾರ್ಕ್ ಕಾಣತೈತಿ.
ಮತ್ತು ಡಾರ್ಕ್ ಇರ್ಬೇಕಲ್ಲ ಮತ್ತದ.
ಹೌದು
ಹಾಂ ಅಕ್ಕ, ಡಾರ್ಕ್ ಅಯ್ಯ
ಆಯ್ತಕ್ಕ.
ಇರ್ಲಿ ತಗೊಲ್ಲ, ನಡೀತೈತಿ, ಏನಾಗಲ್ಲ, ಹೌದಿಲ್ಲ?
ಬೇಡವಾ ಅಕ್ಕ.
ಲೈಟ್ ಎಲ್ಲೋ ಐತಿ,
ಲೈಟ್ ಇಲ್ಲ ಐತಕ್ಕ
ಕೊಡ್ಲ ಇಲ್ಲ ಎಲ್ಲೋ ಕಲರ್ ಇದ್ರ.
ಇಲ್ಲ ಇಲ್ಲ ಇದಕ್ಕ ಇಲ್ಲ ಐತಕ್ಕ ಅದು.
ಎಲ್ಲೋ
ಇದಲ್ಲೋ, ಇಲ್ಲಿ ಒಂದು ಸ್ವಲ್ಪ ಲೈಟ್ ಐತ್ಲ, ಲೈಟ್ ಕೊಡು.
ಅಲ್ಲಿ ಅಕ್ಕ ಅದಲ್ಲ
ಮತ್ತೆ ಯಾವ ಕಲರ್ ಐತಿ?
ಇಲ್ಲ ಲೈಟ್
ಲೈಟ್ ಇಲ್ಲಕ್ಕ, ಅದು ಒಂದೇ ಐತಕ್ಕ. ಹಸಿರು
ಅದೊಂದ ಐತಿ, ಇದನ್ನ ಹೊಡೆದು ಬಿಡ್ತೀನಿ ತಗೊಂಗಾರ. ಮತ್ತೆ ಏನ್ ಮಾಡ್ತಿ, ಹೌದಿಲ್ಲ?
ಅಕ್ಕ, ಹಸಿರು ಆಡಕ್ಕ
ಆ
ಹಸಿರು ಆಡ. ಏ ಒಂದಾಯ್ತು ಹಸಿರು, ಲೈಟ್ ಹಸಿರು.
ಒಂದೇ ಒಂದೇ
ಏ ಇಲ್ಲಿ ತಗೊಲ್ಲ ಇದ.
ಇಂಥ ಏನೋ ಒಂದಿಲ್ಲ.
ಇದ ರೈಟ್ ನೋಡಾಕ.
ಹ್ಮ್
ಯಾವಾಗ ಇಲ್ಲ
ಅದೇ ಬರೀ.
ನಿಮಗೂ ಇನ್ನೂ ಅದಾನಿ ಕರೆ.
ಓಕೆ, ಇದು ಕರೆಕ್ಟ್ ಆತ್ಲಾ?
ಹಾಂ ಅಕ್ಕ.
ರೆಡ್ ಕಲರ್, ರೆಡ್ಡೇ ಅದು.
ರೆಡ್ ಕಲರ್ ಇಲ್ಲಿ ಐತಕ್ಕ.
ಇದು
ಹಾಂ ಅಕ್ಕ, ರೆಡ್ ಅಕ್ಕ.
ಪಿಂಕ್ ಇದ್ರೆ ಕೊಡ್ಲಾ?
ಪಿಂಕ್ ಅಕ್ಕ ಇಲ್ಲಿ ಐತಕ್ಕ.
ಪಿಂಕ್ ಅಂದ್ರೆ ಈ ಥರ ಇರಲಿ ಸ್ವಲ್ಪ. ಹ್ಞೂ ಇರ್ಲಿ ತಗೋ, ನಡೀತೈತಿ.
ಶಾರ್ಪ್ನರ್ ಅಕ್ಕ ಇಲ್ಲಿ.
ಡಾರ್ಕ್ ಪಿಂಕ್ ಇದ್ರೆ ಚೆನ್ನಾಗಿತ್ತಲ್ಲನೇ,
ಹೌದಾ ಅಕ್ಕ? ಅವನಿದ್ರೆ ಐತಿ ಮೂರು. ಏ ಮೂರ್ತಿ ತೋರ.
ಆ ಥರ ಎಲ್ಲ.
ಅದು ಐತಿ, ಅದು ಐತಿ ಡಾರ್ಕ್.
ಚಾಂದ್ ಅದ್ರಾಗಿದ್ದು
ಚಾಕ್ಲೇಟ್ ಕಲರ್ ಕೊಡು.
ಚಾಕ್ಲೇಟ್ ಐತಕ್ಕ.
ನೀನು ಕೊಡು. ಪೈಸಾ ನೀನು ಕೊಟ್ಟು ತುಂಬಾ ತರ ತಗೊಳ್ಳಿ.
ಇಲ್ಲ ಐತ್ ತಗೋ.
ಇಲ್ಲ. ಏ ಪಿಂಕ್ ಅದ ಒಳಗ್ ನೋಡ.
ಒಬ್ಬ ಪಿಂಕ್.
ಓಕೆ, ಈಗ ಎಲ್ಲ ಕಂಪ್ಲೀಟ್ ಆತು. ಹಾಂ, ಎಲ್ಲರೂ ನೋಡ್ರಿ, ನಮ್ಮ ಪೇಂಟಿಂಗ್ ಹಾಗೈತಿ. ಇನ್ನೊಂದು ಸ್ವಲ್ಪ ಲೌಕರ್ ಕೊಟ್ಟಿದ್ರ ಇನ್ನೂ ಚಂದಮ್ಗೆ ಆಗೋದು. ಏನೋ ಒಟ್ಟು ಆಗೈತಿ. ಹಾಂ ನೋಡ್ರಿ, ಎಲ್ಲರೂ ಈ ಥರ ಪೇಂಟ್ ಮಾಡೋದು ಕಲಿಬೇಕು ನಿಧಾನಕ್ಕೆ. ನಾನು ಸ್ವಲ್ಪ ಅವಸರ ಆಗೈತಿ, ಆಮೇಲೆ ತರಬೇಕು ನೆಕ್ಸ್ಟ್ ಇದಕ್ಕೆ ಪೇಂಟ್ ತೊಗೊಂಬ, ಮನೆಗೆ ಬಾರ್ ಬರಬೇಡ. ಓಕೆ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಬಾಯ್.
ಬಾಯ್ ಬಾಯ್
ಹಾಂ ಬಾಯ್.
ಅಕ್ಕ ನಮ್ಮ ಬಾಯ್ ಬಾಯ್.
<laughs> ಮಾಡಪ್ಪ ನೀನು ಫಸ್ಟ್.